ಕಾಶ್ಮೀರದಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇತ್ತು. ಕಾಶ್ಮೀರದ ಜನರಿಗೆ ಇದರಿಂದಾಗಿ ಆರ್ಥಿಕವಾದಂತಹ ಅನುಕೂಲವೂ ಕೂಡ ಬರ್ತಾ ಇತ್ತು. ಆದರೆ ತಮ್ಮ ಅನ್ನದ ತಟ್ಟೆಯ ಮೇಲೆಯೇ ರಕ್ತವನ್ನು ಹರಿಸಿದ್ದಾರೆ. ಯಾಕಂದ್ರೆ ಇದು ಕಾಶ್ಮೀರದ ಬಿಸ್ನೆಸ್ಗೆ, ಅಲ್ಲಿ ನಡೆಯುವಂತಹ ಪ್ರವಾಸೋದ್ಯಮಕ್ಕೆ ಕೊಟ್ಟಂತಹ ದೊಡ್ಡ ಹೊಡೆತದ ರೀತಿಯಲ್ಲೂ ಕೂಡ ಭಾಸವಾಗ್ತಾ ಇದೆ. ಯಾಕಂದ್ರೆ ಇವತ್ತು ಬೇಸಿಗೆ ಉಲ್ಲಾಸವನ್ನು ಅನುಭವಿಸ್ತಾ ಇದ್ದಂಥ 27 ಪ್ರವಾಸಿಗರನ್ನ ಗುಂಡಿಟ್ಟು ಭೀಕರವಾಗಿ ಕೊಲ್ಲಲಾಗಿದೆ. ರಕ್ತ ಪಿಪಾಸುಗಳ ಕ್ರೌರ್ಯ, ಅಮಾಯಕ ಕ್ರೌರ್ಯಕ್ಕೆ ಅಮಾಯಕ ಜೀವಗಳು ವಿಲವಿಲ ಒದ್ದಾಡಿ ಪ್ರಾಣ ಬಿಟ್ಟಿರುವಂಥದ್ದು. ಕೇವಲ ನಾಲ್ಕೇ ನಾಲ್ಕು ಉಗ್ರರು 10 10 ನಿಮಿಷದಲ್ಲಿ ಮಹಾವಿಧ್ವಂಸಕ ಕೃತ್ಯವನ್ನ ಎಸಗಿದ್ದು ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ.
ಜಮ್ಮು ಕಾಶ್ಮೀರದಲ್ಲಿ ರಕ್ತಾಸುರರ ಅಟ್ಟಹಾಸ. ಇಬ್ಬರು ವಿದೇಶಿಗರು ಸೇರಿ 27ಕ್ಕೂ ಹೆಚ್ಚು ಸಾವು. ಮಧ್ಯಾಹ್ನ 2:30 ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಂದೇ ಹೆಸರಾಗಿರೋ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಜನ ಖುಷಿಯಿಂದಿದ್ರು. ಪ್ರವಾಸಿಗರು ತಮ್ಮ ತಮ್ಮ ಕುಟುಂಬ, ಮಕ್ಕಳು, ಮರಿ, ಸ್ನೇಹಿತರ ಜೊತೆ ಸಂತೋಷದಿಂದ ಮಂಜಿನಲ್ಲಿ ಆಟವಾಡುತ್ತಾ ಕಾಲ ಕಳೆಯುತ್ತಿದ್ರು. ಇಂಥ ಸಮಯದಲ್ಲಿ ಕೈಯಲ್ಲಿ AK-47 ರೀತಿಯ ವಿನಾಶಕಾರಿ ಬಂದೂಕು ಹಿಡಿದು ಎಂಟ್ರಿ ಕೊಟ್ಟಿದ್ದ ಉಗ್ರರ ತಂಡ ತನ್ನ ಅಟ್ಟಹಾಸ ಮೆರೆದಿದೆ. ಕಣಿವೆಯಲ್ಲಿ ಟ್ರೆಕ್ಕಿಂಗ್ಗೆ ಹೋಗಿದ್ದ ಪ್ರವಾಸಿಗರ ಮೇಲೆ ಮನಬಂದಂತೆ ಗುಂಡಿನ ಸುರಿಮಳೆಗೈದಿದೆ. ಅಲ್ಲಿ ಏನಾಯ್ತು ಅನ್ನೋದು ಗೊತ್ತಾಗುವಷ್ಟರಲ್ಲಿ ಕರ್ನಾಟಕ ಮೂಲದ ಶಿವಮೊಗ್ಗದ ಮಂಜುನಾಥ್ ಸೇರಿ ಹಲವರ ಹೆಣಗಳು ಉರುಳಿವೆ. ಜನರ ನೆಮ್ಮದಿ ಮೇಲೆ ಆತಂಕದ ಬೆಂಕಿ ಮಳೆ ಸುರಿಸಿದ್ದಾರೆ. ಮಿಲಿಟರಿ ಸಮವಸ್ತ್ರದಲ್ಲಿ ಬಂದು ಉಗ್ರರು ಅಟ್ಯಾಕ್. ಹಿಂದೂಗಳನ್ನ ಗುರುತಿಸಿ ಗುಂಡಿನ ಮಳೆಗೈದ್ರು. ದಕ್ಷಿಣ ಕಾಶ್ಮೀರದ ಪಹಲ್ಗಾಮ್ನ ಬೈಸರನ್ ಕಣಿವೆಯಲ್ಲಿ ನಡೆದಿರೋದು ಅಕ್ಷರಶಃ ಬೆಚ್ಚಿ ಬೀಳಿಸುವ ದೃಶ್ಯ. ಭಾರತೀಯ ಸೈನಿಕರ ಸಮವಸ್ತ್ರ ಧರಿಸಿ ಕೈಯಲ್ಲಿ ಬಂದೂಕು ಹಿಡಿದು ಬಂದಿರೋ ಉಗ್ರರು ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೀವು ಎಲ್ಲಿಯವರು, ಇಲ್ಲಿಗ್ಯಾಕ್ ಬಂದಿದ್ದೀರಿ, ನಿಮ್ಗೆ ಕಲ್ಮಾ ಹೇಳಲು ಬರುತ್ತಾ, ನಿಮ್ಮ ಹೆಸರೇನು ಅಂತ ಕೇಳಿದ್ದಾರೆ. ಕಲ್ಮಾ ಹೇಳಲು ಬಾರದವರು ಹಾಗೂ ಹಿಂದೂಗಳು ಅನ್ನೋದು ಗೊತ್ತಾಗುತ್ತಲೇ ಗುಂಡಿನ ಸುರಿಮಳೆಗೈದಿದ್ದಾರೆ. ಈ ವೇಳೆ ಜನರ ಚೀರಾಟ, ಆರ್ತನಾದ ಕಣಿವೆಯಲ್ಲಿ ಮಾರ್ಧನಿಸುತ್ತಿತ್ತು.
पर थी, क्या बोलते, भेलपूरी खा रही थी। मेरा पति साइड में था, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप टेंशन मत लो। अब बेटा आप यहाँ पे रहो, हम साथ में।
पर थी, क्या बोलते, भेलपूरी खा रही थी। मेरा पति साइड में था, एक इंसान आया, उसने उसको गोली मार दी।
हाँ ठीक है, यहाँ पे
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप टेंशन मत लो। अब बेटा आप यहाँ पे रहो, हम साथ में।
ಇನ್ನು ದಾಳಿಯ ವಿಚಾರ ಗೊತ್ತಾಗ್ತಿದ್ದಂತೆ ರಕ್ಷಣಾ ಪಡೆಗೆ ದೌಡಾಯಿಸಿ ಕಾರ್ಯಾಚರಣೆ ಆರಂಭಿಸಿವೆ. ಈ ದಾಳಿಯ ಹೊಣೆಯನ್ನ ರೆಸಿಸ್ಟೆಂಟ್ ಫ್ರಂಟ್ ಎಂಬ ಸಂಘಟನೆ ಹೊತ್ತುಕೊಂಡಿದೆ. ಅಲ್ಲದೆ ಇದರ ಹಿಂದೆ ಪಾಕಿಸ್ತಾನದ ಕೈವಾಡವಿದೆ ಅನ್ನೋ ಆರೋಪ ಕೇಳಿಬಂದಿದೆ.
पिछले एक साल से मेरा मानना है पाकिस्तान एक नए मॉड्यूल के तहत Bharat में अशांति पैदा करने की कोशिश कर रहा है। एक इंजर्ड महिला ये कह रही थी कि आतंकवादी ने पहले नाम पूछा और उसके बाद हमला किया। तो इससे साफ जाहिर होता है कि बिल्कुल एक कम्युनिटी को निशाना बना के कम्युनल डिवीजन करके इस आतंकवाद की नई दिशा पर वो जम्मू कश्मीर में अशांति और भारत को डिस्टर्ब करने की कोशिश करते हैं। लेकिन हमें अपने सुरक्षा बलों पर, सुरक्षा एजेंसीज पर पूरा विश्वास है।
ಪ್ರವಾಸಿಗರ ಮೇಲಿನ ದಾಳಿಗೆ ಪ್ರಧಾನಿ ಮೋದಿ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಸೌದಿ ಅರೇಬಿಯಾದ ಪ್ರವಾಸದಲ್ಲಿರೋ ಪ್ರಧಾನಿ ಮೋದಿ ಜೆದ್ದಾದಿಂದಲೇ ಘಟನೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯನ್ನ ನಾನು ಬಲವಾಗಿ ಖಂಡಿಸುತ್ತೇನೆ. ತಮ್ಮ ಪ್ರೀತಿಪಾತ್ರರನ್ನ ಕಳೆದುಕೊಂಡವರಿಗೆ ಸಂತಾಪ ಸೂಚಿಸುತ್ತೇನೆ. ಗಾಯಗೊಂಡವರು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ ಎಂದು ಪ್ರಾರ್ಥಿಸುತ್ತೇನೆ. ಬಾಧಿತರಿಗೆ ಸಾಧ್ಯವಿರುವ ಎಲ್ಲಾ ಸಹಾಯವನ್ನ ಒದಗಿಸಲಾಗುತ್ತಿದೆ. ಈ ಹೇಯ ಕೃತ್ಯದ ಹಿಂದಿರುವವರನ್ನ ನ್ಯಾಯದ ಕಟಕಟೆಗೆ ತರಲಾಗುವುದು. ಅವರನ್ನ ಬಿಡಲಾಗುವುದಿಲ್ಲ. ಅವರ ದುಷ್ಟ ಕಾರ್ಯಸೂಚಿ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಭಯೋತ್ಪಾದನೆಯ ವಿರುದ್ಧ ಹೋರಾಡುವ ನಮ್ಮ ಸಂಕಲ್ಪ ಅಚಲ ಮತ್ತು ಅದು ಇನ್ನಷ್ಟು ಬಲಗೊಳ್ಳುತ್ತದೆ. ಹೀಗಂತ ಪ್ರಧಾನಿ ಮೋದಿ ಗುಡುಗಿದ್ದು, ಕೂಡಲೇ ಸ್ಥಳಕ್ಕೆ ತೆರಳುವಂತೆ ಗೃಹ ಸಚಿವ ಅಮಿತ್ ಶಾಗೆ ಸೂಚಿಸಿದ್ರು. ಅದರಂತೆ ಅಮಿತ್ ಶಾ ಕೂಡ ಸ್ಥಳಕ್ಕೆ ದೌಡಾಯಿಸಿದ್ರು. ಇನ್ನು ಉಗ್ರರನ್ನ ಸದೆಬಡಿಯುವ ಕಾರ್ಯಾಚರಣೆ ಶುರುವಾಗಿದೆ. ಜಮ್ಮು ಕಾಶ್ಮೀರದ ಶ್ರೀನಗರದಲ್ಲಿ ಭಾರೀ ಭದ್ರತೆ ಒದಗಿಸಲಾಗಿದ್ದು, 111 ಸಿಆರ್ಪಿಎಫ್ ತುಕಡಿಗಳನ್ನು ನಿಯೋಜಿಸಲಾಗಿದ್ದು, 12,000 ಯೋಧರು ಬೀಡು ಬಿಟ್ಟಿದ್ದಾರೆ. Bureau report, News18.